ಬಾರ್ ಬಾಗಿಲಿಗೆ ಬೀಗ ಜಡಿದಿದ್ದಾರೆ ಮಹಿಳಾ ಮಣಿಗಳು. ಗೌರಿಬಿದನೂರು ತಾಲೂಕಿನ ತರಿದಾಳು ಗ್ರಾಮದಲ್ಲಿ ಆಗಿರುವಂತಹ ಘಟನೆ ಇದು. ಬಾರ್ಗೆ ಬೀಗ ಹಾಕಿದ್ದಾರೆ. ಬಾರ್ ಮಳಿಗೆಗೆ ಬೀಗ ಜಡಿದು ಮುಳ್ಳು ಹಾಕಿದ್ದಾರೆ ಮಹಿಳೆಯರು. ತರಿದಾಳು ಗ್ರಾಮದಲ್ಲಿ ಇರುವಂತಹ ಸರ್ಕಾರಿ MSL bar ಇದು. ಊರಿನಲ್ಲೇ ಬಾರ್ ಇರೋದ್ರಿಂದಾಗಿ ಜನರು ಹೈರಾಣ ಆಗ್ಬಿಟ್ಟಿದ್ರು. ಹೆಣ್ಮಕ್ಳು ಜಾಸ್ತಿ ಹೈರಾಣ ಆಗ್ಬಿಟ್ಟಿದ್ರು. ಮನೆಯಲ್ಲಿ ದುಡ್ಡಿಟ್ಟಿದ್ರೆ ಸಾಕು, ಹೋಗಿ ಕುಡ್ಕೊಂಡ್ ಬಂದ್ಬಿಡೋದು. ದುಡ್ದಂತಹ ಸಂಪಾದನೆ ಎಲ್ಲವೂ ಕೂಡ ಬರೀ ಕುಡ್ತಕ್ಕೆ ಹಾಕ್ತಾ ಇದ್ರು ಅನ್ನುವಂತಹ ಕಾರಣಕ್ಕೋಸ್ಕರ ಹೆಣ್ಮಕ್ಳಿಗೆ ಬೇಜಾರಾಗ್ಬಿಟ್ಟಿತ್ತು. ಬಾರ್ ಬೇಡ ಅಂತ ಹೇಳಿ ಮಹಿಳೆಯರು ಪ್ರತಿಭಟನೆ ಮಾಡಿದ್ರು. ಕುಡಿದು ಅಸಭ್ಯ ವರ್ತನೆಯನ್ನ ಮಾಡ್ತಾರೆ. ಮಹಿಳೆಯರ ಆಕ್ರೋಶಕ್ಕೆ ಕಾರಣವಾಗಿರುವಂಥದ್ದು ಏನಪ್ಪಾ ಅಂದ್ರೆ ಅಸಭ್ಯ ವರ್ತನೆ ಮಾಡ್ತಾರೆ ಕುಡ್ಕೊಂಡು. ಬಾರ್ ಇನ್ನು ಮುಂದೆ ತೆರಿಬಾರ್ದು ಅಂತ ಮಹಿಳಾ ಮಣಿಗಳು ಪಟ್ಟು ಹಿಡಿದಿದ್ದಾರೆ ನೋಡಿ. ಅಸಭ್ಯ ವರ್ತನೆ ಮಾಡ್ತಾರೆ ಇವರು, ಕುಡಿದು ಬಿಟ್ಟು ಹೆಂಗೆಂಗೋ ಆಡೋದು. ಬಾರ್ ಬಾಗಿಲಿಗೆ ಬೀಗ ಜಡ್ದಿದ್ದಾರೆ. ಅದಕ್ಕೋಸ್ಕರ ಗೌರಿಬಿದನೂರು ತಾಲೂಕಿನ ತರಿದಾಳು ಗ್ರಾಮದಲ್ಲಿಯೇ ಆಗಿರುವಂತಹ ಘಟನೆ ಇದು. ಬಾರ್ ಮಳಿಗೆಗೆ ಬೀಗ ಜಡಿದು ಮುಳ್ಳು ಹಾಕಿದ್ದಾರೆ. ತರಿದಾಳು ಗ್ರಾಮದಲ್ಲಿ ಇರುವಂತಹ ಸರ್ಕಾರಿ MSL ಬಾರ್ಗೆ ನೋಡಿ ಮಹಿಳಾ ಮಣಿಗಳು ಎಲ್ಲರೂ ಮುಳ್ಳು ತಂದು ಇಟ್ಟಿದ್ದಾರೆ. ಹೋಗಬಾರ್ದು, ಇನ್ಮೇಲೆ ಯಾರು ಕುಡಿಬಾರ್ದು, ತೆಗಿಬಾರ್ದು ಅಂತ. ಊರ್ನಲ್ಲೇ ಬಾರ್ ಇರೋದ್ರಿಂದಾಗಿ ಜನರು ಹೈರಾಣ ಆಗ್ಬಿಟ್ಟಿದ್ರು. ಬಾರ್ ಬೇಡ ಅಂತ ಹೇಳಿ ಮಹಿಳೆಯರು ಪ್ರತಿಭಟನೆ ಮಾಡಿದ್ದಾರೆ. ಕುಡಿದು ಅಸಭ್ಯ ವರ್ತನೆ ತೋರಿಸ್ತಾರೆ ಇವರು ಅಂತ ಹೇಳಿ ಮಹಿಳೆಯರು ಆಕ್ರೋಶ ಹೊರ ಹಾಕಿದ್ರು.
ಬೇಕಿಲ್ಲ ನಮ್ಗೆ MSI bar. ಈ ಬಾರಿಂದ 10 ವರ್ಷ ಹುಡುಗರಿಂದ 17 18 ವರ್ಷ ಹುಡುಗರು ಒಂದ್ 20 ಜನ ಸತ್ತೋಗವ್ರೆ. ಎಲ್ಲಾನು ಸಣ್ಣ ಸಣ್ಣ ಮಕ್ಕಳನ್ನೇ ಬಿಟ್ಟು ಅವರೆಲ್ಲ ಮುಡ್ಮಪರಾಗವ್ರೆ. ಅವ್ರು ದುಡ್ಡು ತಂದಾಗವ್ರು ಒಬ್ರು ಇಲ್ಲ. ಆದ್ರೆ ಬೇರೆ ಕಡೆ ಶಿಫ್ಟ್ ಮಾಡ್ಲಿ, ನಮ್ ಕಡೆ ಮಾತ್ರ ಬಾರ್ ಇರ್ಕೂಡ್ದು. ಅದೇ ಹೈಸ್ಕೂಲ್ ನಮ್ದು ಊರಾಗೆ ಹೈಸ್ಕೂಲ್ ಇತ್ತು ಸಹ. ಇವತ್ತು ಹುಡುಗರೆಲ್ಲ ಹಳ್ಳಿಪುರಕ್ಕೆ ಹೋಗ್ತಾವ್ರೆ. ಹಳ್ಳಿಪುರದಿಂದ ಬರೋವಾಗ ನಮ್ ಹುಡುಗರಿಗೆ ಸೇಫ್ಟಿ ಇರೋದಲ್ಲ. ಪ್ರತಿ ಒಂದ್ ಗಾಡಿ ಬಂದ್ರೆ ಗಂಡಸರ್ನ ಕೈ ಅಡ್ಡ ಇಟ್ಕೊಂಡು ಗಾಡಿಯಾಗ ಬರ್ತಾರೆ. ಅವ್ರ ಹುಡುಗ ಒಳ್ಳೆಯರೋ ಕೆಟ್ಟಾರ ಅವ್ರ ಗಾಡಿ ಕರ್ಕೊ ಬರೋರು. ಅದಕ್ಕೋಸ್ಕರ ನಮ್ಮೂರಾಗೆ ಬಾರ್ ಬೇಕಿಲ್ಲ ನಮ್ಗೆ. ನಮ್ಗೆ ಎಷ್ಟು ಅನ್ಯಾಯ ಆಗೈತೆ ಅಂದ್ರೆ 18-20 ವರ್ಷ ಸುಮಾರು ಅಂದ್ರೆ ಒಂದ್ 20 ಜನ ಹುಡುಗರು ಸತ್ತೋಗವ್ರೆ. ಅದಕ್ಕೋಸ್ಕರ ನಮಗ್ ಬಾರ್ ಬೇಕಿಲ್ಲ ಸರ್.
ಅಂದ್ರೆ ಎಣ್ಣೆ ಕೂಡ ಸತ್ತೋಗ್ಯಾರ ಅಂತ ಹೇಳ್ತಾರಾ?
ಎಣ್ಣೆ ಕುಡ್ದು ಸತ್ತೋಗಿರೋದು. ಮೈನ್ ರೋಡ್ ಆಗೈತೆ, ಮೈನ್ ಸೇಫ್ಟಿ ಇಲ್ಲ.
ಎಣ್ಣೆ ಕೂಡ ಎಲ್ಲ ಎಣ್ಣೆ ಕುಡಿದು ಸತ್ತೋಗಿರೋದು MSL ಇಂದಾನೆ.
ಕಾಲೇಜ್ ಹೋಗ್ತಾರೆ ಹುಡುಗರು. ಕಾಲೇಜಿಂದ ಬರ್ಬೇಕಾದ್ರೆ ಒಬ್ರೇ ಬರಕ್ ಆಗೋದಿಲ್ಲ. ಮನೆಗೆ ಫೋನ್ ಮಾಡ್ಬೇಕು, ಬಾರ್ ಹತ್ರ ಜನ ಅವ್ರೆ ನಮ್ಮನ್ ಕರ್ಕೊಂಡ್ ಹೋಗ್ಬೇಕು ಅಂತ. ಎಲ್ಲಾರ್ ಮನೆಗೂ ಗಾಡಿಗಳೇ ಅವ, ಎಲ್ಲಾರ್ ಮನೆಗೂ ಒಂದೇ ಸಮನಾಗೆ ಹೋಗಿ ಗಂಡಸ್ರು ಮನೆಗೆ ಇರ್ತಾರ ಕರ್ಕೊ ಬರಕ್ಕೆ.
ಅಂದ್ರೆ ಬಾರಿಂದ ಹೆಣ್ಮಕ್ಳು ಪ್ರಾಬ್ಲಮ್ ಆಗ್ತದೆ ಅಂತ ಹೇಳ್ತಾರಾ?
ಪ್ರಾಬ್ಲಮ್.
ಗ್ರಾಮೀಣ ವಿಭಾಗ ಹೆಣ್ಮಕ್ಳಿಗೆ ತೊಂದರೆ ಆಗ್ತೈತೆ ಸರ್ MSL ಬಾರಿಂದ. ಯಾಕೆ ತೊಂದರೆ ಆಗ್ತೈತೆ ಅಂದ್ರೆ ಕುಡ್ದು ಇಲ್ಲಿ ತಂದನ ಆಡ್ಕೊಂಡು ಬರ್ತಾ ಇರ್ಬೇಕಾದ್ರೆ ಅವ್ರನ್ನ ಗುದ್ದಕ್ಕೆ ಹೋಗೋದು, ಹಿಡ್ಕೊಳಕ್ಕೆ ಕೈ ಹಿಡ್ಕೊಳಕ್ಕೆ ಹೋಗೋದು, ಅದರಿಂದ ಎಲ್ಲ ತುಂಬಾ ತೊಂದರೆ ಆಗ್ತೈತೆ. ಅದ್ರಕ್ಕಿಂತ 5 ವರ್ಷದಿಂದ ನಾವ್ ಹೇಳ್ತಾ ಇದ್ದೀವಿ, ಗೆದ್ದಿರೋ ಎಲ್ಲಾ ಇವ್ರಿಗೂ ಹೇಳ್ತಾ ಇದೀವಿ, ಸರ್ ನಮಗ್ ಬೇಡ, ಸರ್ ನಮಗ್ ಬೇಡ ಅಂತ ಹೇಳ್ತಾ ಇದ್ರು. ಅವ್ರೇನು ಅಲೋನೆ ತಗೊಂತಾ ಇಲ್ಲ. ಹಳ್ಳಿಯವರು ಅಂತಂದ್ರೆ ಹೋಗ್ತಾರೆ ಬರ್ತಾರೆ, ಒಂದ್ ಎರಡ್ ದಿವ್ಸ ನಿಂತ್ಕೊಂತಾರೆ ಹೊರಟೋಗ್ತಾರೆ ಅಂತಾನೆ ಹೇಳ್ತಾರೆ ಸರ್. ಎಷ್ಟು ಹೇಳಿದ್ರು ಕೇಳ್ತಲೇ ಇಲ್ಲ. ಒಂದು ಬಸ್ಸಿನ ಪ್ರಾಬ್ಲಮ್ ಇರ್ತತೆ, ಇನ್ನೊಂದು ಈ ಮಕ್ಳು ಬರ್ತಾ ಇರ್ಬೇಕಾದ್ರೆ ಅಲ್ಲೇ ಮಧ್ಯದಲ್ಲೇ ನಿಂತ್ಕೊಂಡು ರಿಸರ್ಚ್ ಮಾಡ್ತಾ ಇರ್ತಾರೆ ಸರ್. ಯಾರ್ಗ್ ಹೇಳೋಣ? ತಂದೆ ತಾಯಿ ಕೂಲಿ ಹೋಗ್ಬೇಕು, ಕೂಲಿಯಿಂದ ಬಂದು ಕರ್ಕೊಂಬರಕ್ ಆಗ್ತದ ಮಕ್ಕಳನ್ನ? ಕರ್ಕೊಂಬರಕ್ ಆಗಲ್ಲ. ಅಲ್ಲಿ ಹೈಸ್ಕೂಲ್ ಹತ್ರ ಹೋದ್ರೆ ಬರೀ ಬಾಟ್ಲುಗಳು, ಬರೀ ಪೇಪರು, ಬರೀ ಎಣ್ಣೆಲು. ಯಾರ್ ಕೇಳೋಣ ನಾವು? ನಮ್ಗೆ ಆನ್ಸರ್ ಮಾಡೋರು ಯಾರು? ಯಾಕೆ ನಾವು ಓಟ್ ಹಾಕ್ಲಿಲ್ವಾ? ನಾವು ಪಬ್ಲಿಕ್ ಅಲ್ವಾ? MSL ಏನಕ್ಕೆ ಬೇಕಿತ್ತು ನಮ್ಗೆ? ಬೇಕು ಕೇಳ್ತಾರೆ,
ಅಂತಾರೆ.
ಮಾಡ್ತೀವಿ ಅಂತಾರೆ.
ಮಾಡ್ತೀವಿ ಮಾಡಲ್ಲ, ಮಾಡ್ತೀವಿ ಮಾಡಲ್ಲ.
ಕಳಪೆ ಉತ್ತರ ಕೊಡ್ತಾರೆ.
ಎಷ್ಟು ಜನ ನಾವೇ ಸಂಘದ ಕಡೆಯಿಂದ ಹೋಗಿ ಅವ್ರಿಗೆಲ್ಲ ಕೊಟ್ ಬಂದ್ರು ಅವ್ರ ಯಾವ್ದೇ ರೆಸ್ಪಾನ್ಸ್ ನಮಗ್ ಮಾಡ್ತಾ ಇಲ್ಲ. ಅದಾದ ಕಾರಣ ಇವ್ರು ಈಗ ಬಂದಿರೋರು ಏನ್ ಕೇಳ್ತಾವ್ರೆ, 3 ತಿಂಗಳು ಕೊಡ್ರಿ, 6 ತಿಂಗಳು ಕೊಡ್ರಿ ಅಂತವ್ರೆ. ನಾವ್ 10 ನಿಮಿಷನೂ ಕೊಡಕ್ ರೆಡಿ ಇಲ್ಲ. ಹಂಗಾಗಿ ಬಾರ್ ಹತ್ರ ಕೂತ್ಕೊಳ್ಳೋದೇ.